ಯಾವುದೇ ದೇಶ ಆಗಿರೋದು ಯಾವುದೇ ಧರ್ಮ ಯಾವುದೇ ರಾಜಕಾರಣ ಆಗಿ ಮತ್ತು ಮಾನವೀಯತೆ ಇರಬೇಕು ನಾವು ನಮ್ಮ ದೇಶದಲ್ಲಿ ಯಾರೇ ಹಿಂದೆ ಆಗಿ ಕಟ್ ಸಲ ನಮ್ಮ ತಾಲೂಕಲ್ಲೇ ಹಿಂದೆ ಗ್ರಾನೈಟ್ ಮತ್ತು ಬೇರೆ ಬೇರೆ ಕಡೆ ಈ ಕೂಲಿಗಾರಿಗೆ ಈ ರೀತಿ ಸರಪಣಿ ಮಾಡ್ತಿದ್ದನ್ನು ನಾವೆಲ್ಲ ನೋಡಿದ್ದೇವೆ ಸರ್ಕಾರ ಬಹಳ ಉಗ್ರವಾದಂಥ ಕಾನೂನನ್ನು ಕ್ರಮ ಕೈಗೊಂಡು ಶಿಕ್ಷೆಯನ್ನು ಕೊಟ್ಟಿದೆ ಇವತ್ತು ಹೊಸ ಬಹಳ ವಿಭಿನ್ನವಾದಂಥ ಜಾಗೃತಿ ತಿಳುವಳಿಕೆ ಇರೋ ದೇಶಗಳಲ್ಲಿ ಈ ರೀತಿ ಆಗಿದೆ ಅಂತ ಮಾಹಿತಿ ಪಡೆದಿದ್ದೇನೆ ಅದೆಷ್ಟು ಜನ ಸುಳ್ಳು ಕೂಡ ಗೊತ್ತಿಲ್ಲ ಈಗ ತಾನೇ ಬೆಳಗ್ಗೆ ನಾನು ಪೇಪರಲ್ಲೂ ಕೂಡ ಫೋಟೋಗ್ರಾಫ್ಸ್ ತಾನು ನೋಡ್ತಾ ಇದ್ದೇನೆ ಆಮೇಲೆ ಅದು ಯಾರು ಕೂಡ ನಾನು ಗಮನಿಸಿದ್ದೇನೆ ಸೊ ಇದು ಖಂಡನೀಯ ಏನು ಮಾಡೋಕ್ಕಾಗ್ತದೆ ಆಯಿತು ನಾಲ್ಕು ದಿನ ಎಕ್ಸ್ಟೆಂಡ್ ಆಗಿದೆ ಅದಕ್ಕೆ ಏನು ಶಿಕ್ಷಣ ಕೊಡಿ ಅದು ಬಿಟ್ಟು ಈ ರೀತಿ ಸರ್ಪಳಿ ಹಾಕಿ ಕೈದಿಗಳ ತರ ನೋಡೋಬಿಡ್ತಾರೆ ಯಾವ ಉದ್ದೇಶದ ಮಾನವ ಕುಲಕ್ಕೆ ಒಂದು ದೊಡ್ಡ ಗೌರವ ಅಂತ ನಾನು ಗ್ಯಾರಂಟಿ ಆರ್ಥಿಕ ಹೊರೆ ಕೂಡ ಬಜೆಟ್ಗೆ ತಯಾರಿ ನಡೀತೀವಿ ನೋಡಪ್ಪ ಯಾರು ಹೇಳಿದ್ರು ಆರ್ಥಿಕ ಹೊರೆ ಅಂತ ಇದು ಜನರ ಬದುಕಿಗೆ ನಾವು ಕೊಟ್ಟಂತ ಒಂದು ಶಕ್ತಿ ನಿಮ್ಮೆಲ್ಲರಿಗೂ ಕೂಡ ಆರ್ಥಿಕ ಹೊರೆ ಆಗ್ತಿತ್ತು ಅದಕ್ಕೆ ನಿಮಗೆ ಉಚಿತವಾಗಿ ಬೆಳಕು ಮನೇಲಿ ಊಟ ಮನೇಲಿ ಹೆಣ್ಮಕ್ಕಳಿಗೋಸ್ಕರ ಮನೆಯನ್ನು ಸಂಸಾರ ನಡೆಸಲಿಕ್ಕೆ ಹಣ ಯುವಕರಿಗೆ ಉದ್ಯೋಗ ಇಲ್ಲದೇ ಇದ್ದವ್ರಿಗೆ ಪ್ರವಾಸ ಮಾಡೋರಿಗೆ ಕೆಲಸಕ್ಕೆ ಹೋಗೋರಿಗೆ ಎಲ್ಲ ಸಹಾಯ ಆಗಬೇಕು ಅಂತೇಳಿ ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟು ಜನರ ಬದುಕನ್ನು ಪ್ರತಿ ತಾಲೂಕಿಗೆ ಪ್ರತಿ ತಿಂಗಳು ಇನ್ನೂರೈವತ್ತು ಕೋಟಿ ರೂಪಾಯಿ ಅಷ್ಟು ಹಣ ತಲುಪೋ ರೀತಿಯಿಂದ ಮಾಡಿಕೊಂಡು ನಾವು ಬಂದಿದ್ದೀವಿ ಒಟ್ಟು ಐವತ್ತಾರು ಸಾವಿರ ಕೋಟಿ ರೂಪಾಯಿ ತಲುಪ್ತಾ ಇದೆ ಇದು ಯಾರಿಗೋಸ್ಕರ ಜನರ ಬದುಕಿಗೋಸ್ಕರ ಫಸ್ಟು ಜೀವ ಇದ್ದರೆ ಜೀವನ ಜೀವನ ನಡೆಸಬೇಕು ಫಸ್ಟು ಜೀವ ಇರಬೇಕು ಜೀವ ಉಳಿಸ್ಬೇಕಲ್ಲ ನಾವು ಆಮೇಲೆ ಮಿಕ್ಕಿದ್ದಲ್ಲ ಜೀವನೇ ಇಲ್ಲದೆ ಏನು ಯಾರೋ ಒಬ್ಬ ಮುಳುಗ್ತಾಯಿರ್ತಾನೆ ಆಗ ಅವನಿಗೆ ಕೂಡ ಒಂದು ಆಶ್ರಯ ಅವನಿಗೆ ಎಷ್ಟೇ ದೊಡ್ಡ ಶ್ರೀಮಂತ ಆಗಿರಲಿ ಕೊನೆಗೆ ಒಂದು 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 ಊಟನೇ ಬ್ರೆಡ್ಡು ರಾಗಿ ಮುದ್ದೆನೋ ಅನ್ನೇ ಅವನಿಗೆ ಜೀವ ಹಂಗೆ ನಮ್ಮ ಸರ್ಕಾರ ಯಾರು ಹಸಿವಿರ್ತಾರೆ ಅವನ ಬಗ್ಗೆ ಚಿಂತನೆ ಮಾಡಿ ಕೊಟ್ಟಂಥ ಕಾರ್ಯಕ್ರಮ ಅದರಿಂದ ಮುಖ್ಯಮಂತ್ರಿಗಳು ಈಗ ಬಜೆಟ್ ಮಂಡನೆ ಮಾಡಬೇಕು ಬಹುಶಃ ಫಸ್ಟ್ ವೀಕಲ್ಲಿ ಮಂಡನೆ ಮಾಡಲಿಕ್ಕೆ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ ದಿನಾಂಕ ಎರಡು ಮೂರು ದಿನದಲ್ಲಿ ಘೋಷಣೆ ಆಗ್ತದೆ ಅದೊಂದು ತಿಂಗಳಲ್ಲಿ ಮ್ಯಾಕ್ಸಿಮಮ್ ನಾವು ಬಜೆಟ್ ಮಂಡಿಸ್ತೀವಿ ಸೆಂಟ್ರಲ್ ಗೌರ್ಮೆಂಟ್ ನೋಡಿದ್ದೀವಿ ಬರೀ ಪುಟ್ಟಿ ಬರೀ ಪುಟ್ಟಿ ದೇವೇಗೌಡ ಕುಮಾರಸ್ವಾಮಿ ಆಗಲಿ ಪ್ರಹ್ಲಾದ್ ಜೋಶಿ ಆಗಲಿ ಶೋಭಾ ಅವರಲ್ಲಿ ಯಾರೇ ಮಂತ್ರಿಗಳು ಎಂ ಪಿಗಳು ಇವತ್ತು ಚಕ್ಕರ ಇರಲಿಲ್ಲ ಒಂದು ಅನುಮತಿ ಕೊಡಲಿಲ್ಲ ಮಾತು ಮಾತು ದೊಡ್ಡದಾಗಿ ಮಾಡ್ತಾರೆ ನಮ್ಮನ್ನ ಟೀಕೆ ಮಾಡೋದ್ರಿಂದ ಅವ್ರಿಗೆ ಭಾಳ ಸಂತೋಷ ಆಗ್ತಾ ಇದೆ ಅಟ್ ಲೀಸ್ಟ್ ನಮ್ಮನ್ನ ಟೀಕೆ ಮಾಡಿ ನಮ್ಮ ಸರ್ಕಾರ ಟೀಕೆ ಮಾಡಿ ನಮ್ಗೆ ಅವ್ರು ಸಂತೋಷ ಪಡ್ತಾರಲ್ಲ ಅದೇ ನಮ್ಗೆ ಸಂತೋಷ ಬೆಂಗಳೂರಿಗೆ ನೀರು ಕೊಡಿಸೋದೇ ಆಸೆ ಅಂತ ಹೇಳಿದಾರೆ ಈ ಡಿ ಕೆ ಶಿವಕುಮಾರ್ ಈ ಕರ್ನಾಟಕ ರಾಜ್ಯದ ಬೆಂಗಳೂರಿನ ಚರಿತ್ರೆಗೆ ಒಂದು ಇತಿಹಾಸ ಬಂದಿದ್ದಾನೆ ನಾನು ಮಂತ್ರಿ ಆದ ತಕ್ಷಣ ಇರಿಗೇಷನ್ ಮಿನಿಸ್ಟರ್ ಆದ ಇರಿಗೇಷನ್ ಮಿನಿಸ್ಟರ್ ಮತ್ತು ಬೆಂಗಳೂರು ಮಿನಿಸ್ಟರ್ ಆದ ತಕ್ಷಣ ಆರು ಟಿ ಎಮ್ ಸಿ ನೀರನ್ನು ರಿಸರ್ವ್ ಮಾಡಿಟ್ಟಿದ್ದೀನಿ ಎಲ್ಲ ಹುಡುಗಿ ಪಡ್ಕಿ ಯಾವ ಬೇರೆ ಯಾವ ಸರ್ಕಾರದವ್ರು ಬಿ ಜೆ ಪಿ ಸರ್ಕಾರ ಆಗಲಿ ದಳ ಸರ್ಕಾರ ಈ ತೀರ್ಮಾನ ಮಾಡಿದ್ರು ನಿಂತೋಗಿದ್ದಂಥದ್ನ ಹೋಗಿ ತೊರೆಕಾಟಿನ ನೀರು ತಂದು ಏನು ಒಂದು ನಮ್ಮ ನೂರ ಹಳ್ಳಿ ಇತ್ತು ಆ ಹಳ್ಳಿಗಳಿಗೆ ನೀರು ಕೊಡಬೇಕು ಅಂತ ನೀರನ್ನ ಒಡಿಸಿದ್ದೀನಿ ಎತ್ತಿನೊಳೆಯಿಂದ ನೀರು ಈಚೆ ತಂದಿದ್ದೀನಿ ಒಂದಕ್ಕೆ ಈ ತಿಂಗಳು ಕೊನೆ ಈ ವರ್ಷದ ಕೊನೆ ಒಳಗಡೆ ತುಮಕೂರು ನೀರು ತರಕ್ಕೆ ಏನು ಬೇಕು ಸಿದ್ಧತೆಯನ್ನು ನಾನು ಮಾಡ್ಕೊಂಡಿದ್ದೀನಿ ಆಯಿತಾ ಇದು ಕಾಂಗ್ರೆಸ್ ಪಕ್ಷ ಒಂದು ಸಂಕಲ್ಪ ಇದು ನಾವು ಮಾಡಿದ್ದೀವಿ ಹೇಳಿದ್ರು ಒಂದು ಹೋಗಿ ನಾನು ಪ್ರೈಮ್ ಕೆರೆ ಸೈನ್ ಹಾಕಿ ಬೇಕಿದ್ದ ಪಾದಯಾತ್ರೆ ಮಾಡಿದಾಗ ಏನು ಟೀಕೆ ಟಿಪ್ಪಣಿ ಮಾಡ್ತಿದ್ರು ಯಾವ ಟೀಕೆ ಟಿಪ್ಪಣಿ ಪಾದಯಾತ್ರೆ ಮಾಡಿದವರು ಸೈನ್ ಹಾಕ್ಸ್ಬಿಡ್ತೀನಿ ಅಂತಿದ್ರು ಕೈ ಹಿಡಿದು ಸೈನ್ ಹಾಕ್ಸ್ಬಿಡ್ತೀನಿ ಹೇಳಿದ್ರು ನಿಮ್ಮ ಟಿ ವಿಗಳಲ್ಲೇ ಇದೆ ತೆಗೆದವರು ತೋರಿಸಿ ಯಾಕೆ ಸೈನ್ ಹಾಕ್ಸಿಲ್ಲ ಇನ್ನ ಯಾಕೆ ಪರ್ಮಿಷನ್ ಕೊಡ್ಸಿಲ್ಲ ಇನ್ನ ರಾಜಕೀಯದ ಒಂದು ಪದ್ಧತಿ ಇರಬೇಕು ಬರೀ ಪ್ರಚಾರಕ್ಕೆ ಮಾತಾಡೋದಲ್ಲ ಅವರ ಹಿರಿತನಕ್ಕೆ ಅವ್ರ ಅನುಭವಕ್ಕೆಲ್ಲ ನಮ್ಮ ಗೌರವ ಇದೆ ಆ ಗೌರವನ ಉಳಿಸ್ಕೊಳ್ಳಿ ಕುಮಾರಸ್ವಾಮಿ ಹೇಳ್ತಾರೆ ಕೇಂದ್ರದಿಂದ ಅನುದಾನ ತರುವ ವಿಚಾರಗಳಿದ್ದು ರಾಜ್ಯದ ಯಾವ ಮಂತ್ರಿಗಳು ಜೊತೆ ಚರ್ಚೆ ಮಾಡಲ್ಲ ಅದರ ಬಗ್ಗೆ ಮಾತಾಡಲ್ಲ ಅಂತ ಆ ಮಂತ್ರಿ ಏನು ಚರ್ಚೆ ಜವಾಬ್ದಾರಿ ಮಿಸ್ಟರ್ ಕುಮಾರಸ್ವಾಮಿ ನಿಮ್ಗೆ ಜವಾಬ್ದಾರಿ ಇಲ್ವಾ ನಿಮಗೆ ನಾನು ರಾಜ್ಯಕ್ಕೆ ಏನು ಕೊಡುಗೆ ಕೊಡಬೇಕು ಅಂತ ನಿಮ್ಮ ಜವಾಬ್ದಾರಿ ಇಲ್ವಾ ಯಾವ ಮಂತ್ರಿ ಎಲ್ಲ ಮಂತ್ರಿನೂ ಹೋಗಿದ್ದಾರೆ ಇಂಡಸ್ಟ್ರೀಸ್ ಮಿನಿಸ್ಟ್ರ್ ಹೋಗಿದ್ದಾರೆ ಪಿ ಡಬ್ಲ್ಯೂ ಮಿನಿಸ್ಟ್ರ್ ಹೋಗಿದ್ದಾರೆ ಬೇರೂರೆಲ್ಲ ಹೋಗಿದ್ದಾರೆ ನಾವು ಫೈನಾನ್ಸ್ ಮಿನಿಸ್ಟ್ರ್ ಭೇಟಿ ಮಾಡಿದೀವಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದೀವಿ ಇವರೇನು ಫೈನಾನ್ಸ್ ಮಿನಿಸ್ಟ್ರ್ ಏನಲ್ಲ ಇವ್ರ ಆಸಕ್ತಿ ಜನರ ಬಗ್ಗೆ ಆಸಕ್ತಿ ಇತ್ತು ಅಂತಂದ್ರೆ ಅವ್ರ ವೈಯಕ್ತಿಕವಾದ ಆಸಕ್ತಿಗಳು ಬಿಟ್ಟರೆ ಅವ್ರಿಗೆ ರಾಜ್ಯದ ದೇಶದ ಆಸಕ್ತಿ ನಾವು ಎಲ್ಲೂ ಅಂದರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಆಗ್ತಾರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಭೇಟಿ ಆಗಲಿಲ್ಲ ಅಂತ ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅವ್ರ ವೈಯಕ್ತಿಕವಾದ ಆಸಕ್ತಿಗಳು ಬಿಟ್ಟರೆ ಅವರಿಗೆ ರಾಜ್ಯದ ದೇಶದ ಎಲ್ಲೂ ಅಂದ್ರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಆಗ್ತಾರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಭೇಟಿ ಆಗಲಿಲ್ಲ ಅಂತ ಹೇಳಿದ್ದಾರೆ ಚೀಫ್ ಸರ್ ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಖಚಿತ ಅಂತ ಅಶೋಕ್ ಅವರು ಭವಿಷ್ಯ ಹೇಳಿದ್ದಾರೆ ಕಲಿತಾ ಇದ್ದಾರೆ ಅಂತ ನನಗೆ ವಿಚಾರ ತಿಳಿದು ಭಾಳ ಸಂತೋಷ ಆಯಿತು ಇಲ್ಲ ಅದೇ ಜ್ಯೋತಿಷ್ಯರಾಗಿದ್ದಾರೆ ಅಂತ ಸಂತೋಷ ಆಯಿತು ನಾನು ಹಿಂದೆ ಹೇಳಿದ್ದೀನಿ ನಾನು ನನಗೂ ಸ್ವಲ್ಪ ಈ ಈ ಜ್ಯೋತಿಷ್ಯದ ಬಗ್ಗೆ ಸ್ವಲ್ಪ ಚಟ ಇದೆ ಅಂತ ಹೇಳಿದ್ದೀನಿ ಯಾವಾಗ ಆಗಿ ಟೈಮ್ ಕೊಡ್ತಾರೋ ನಾನು ಹೋಗಿ ಹೇಳ್ಕೊಂಡು ಬರ್ತೀನಿ ಡಿ ಕೆ ಸುರೇಶ್ ಅವರು ಸರ್ ಬೊಮ್ಮೆ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾರೆ ಕೆಮ್ಮ ಅಧ್ಯಕ್ಷರಾಗ್ತಾರೆ ಅಂತೇಳಿ ಒಂದು ಚರ್ಚೆ ಎಲ್ಲ ರೀ ನೋಡ್ರಿ ನಾವು ಮೊದಲಿಂದಾನು ಹೊಸ ಕಟ್ಕೊಂಡಿದ್ದೀನಿ ನಮ್ಮ ತಾಯಿ ಹಾಲಾಗ್ತಿದ್ದರು ಈಗ ತಾಯಿನೂ ಹಾಳಾಗ್ತಾ ಇದ್ದಾರೆ ಬಟ್ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಸೊ ಅದನ್ನು ಸುರೇಶ್ ಅವರು ಇದು ಮಾಡಿಕೊಟ್ಟು ರೇಷ್ಮೆ ರೇಷ್ಮೆನೂ ನಾವು ಹತ್ತಾರು ಎಕರೆ ರೇಷ್ಮೆ ಬೆಳೀತಾ ಇದ್ವಿ ವ್ಯವಸಾಯ ಮಾಡ್ತಾಯಿದ್ದೀವಿ ನೂರಾರು ಎಕರೆ ವ್ಯವಸಾಯ ಮಾಡ್ತಾ ಇದ್ದೀವಿ ಇವತ್ತು ನೋಡಿ ನಮ್ಮ ಕನಕಪುರ ರೇಷ್ಮೆನ ಇಲ್ಲೇ ಮಾಡಬೇಕು ಅಂತ ತಾನು ಯಾಕೆ ನಾವು ಬೇರೆ ಕಡೆ ಹೋಗ್ಬೇಕು ಅಂತ ಇದನ್ನು ನಮ್ಮ ಡ್ರೀಲಿಂಗ್ ಫ್ಯಾಕ್ಟ್ರಿ ಇಲ್ಲಿ ಹಿಂದೆ ನಮ್ಮ ಮಾವ ಮಾಡ್ತಾ ಇದ್ವಿ ಗಾಯತ್ರಿ ಸಿಂಪಿರೇಚರ್ ಅಂತ ಕಾಯಿ ಹಣ್ಣು ಇವತ್ತು ಅದನ್ನು ಮುಂದುವರಿಸಬೇಕು ಅಂತ ಅವ್ರ ಮನೆಯಲ್ಲೇ ಅವನು ಓದಿದ್ದೆವು ನಾನು ಅದನ್ನು ಮುಂದುವರಿಸ್ತೀನಿ ವೃತ್ತಿನ ಅಂದ್ಬಿಟ್ಟು ಆತ ಇವತ್ತು ಬಿ ನೀವು ಇದನ್ನು ರೇಷ್ಮೆ ಬೆಚ್ಚ ಯಾಕೆಂದ್ರೆ ರೈತರ ಬದುಕಿಗೆ ಅನುಕೂಲ ಅಂತ ರೈತರ ಬದುಕಿಗೆ ಅನುಕೂಲ ಆಗಲಿ ಅಂತ ಸೊ ಹಾಲು ಹಸುಗಳಿದೆ ಹಾಲು ಹಾಕ್ಬೇಕು ಏನು ಹಾಲು ಹಾಕಿದ ತಕ್ಷಣ ಎಲೆಕ್ಷನ್ ನಿಂತ್ಕೊಂಡ್ಬಿಡ್ತಾರ ಯಾರಣ್ಣ ನಿಮಗೆ ಏನು ಯಾರು ಯಾರಿಗೊತ್ತು ಈಗ ನಮ್ಗೆ ಗೊತ್ತಿದ್ದ ಯಾರು ಏನೇನು ಬಂದಿದೆ ಅಂತ ಎಲ್ಲರಿಗೂ ಆಗಿದೆ ಸರ್ವಿಸ್ ಮಾಡ್ತಾ ಇದ್ದಾರೆ ಚರ್ಚೆ ಚರ್ಚೆ ಆಗಲಿ ಬಿಡಿ ಚರ್ಚೆ ಆಗಲಿ ಪಾಪ ನೆಮ್ಮದಿ ಕಟ್ಸ್ಕೊಳ್ಳಿ ನಿದ್ರೆ ಕಟ್ಸ್ಕೊಡ್ಲಿ ಅದಕ್ಕೆಲ್ಲ ನಾವೇನು ಬೇಜಾರ್ ಮಾಡಿಸಬೇಕಾಗಲ್ಲ ಖುಷಿ ಪಡೆಯೋಣ ಏರ್ಪೋರ್ಟ್ ವಿಚಾರಕ್ಕೆ ಸಾಕಷ್ಟು ಚರ್ಚೆ ನಾನು ಇವತ್ತು ಹೇಳಿದೀನಿ ಹೇಳಿದೀನಿ ಏರ್ಪೋರ್ಟ್ ವಿಚಾರ ನಮ್ಮ ಕೈಲಿಲ್ಲ ನಾವು ಸಲಹೆ ಕೊಡ್ಬೋದಷ್ಟೇ ಅವರು ಅಲ್ಟಿಮೇಟ್ಲಿ ಏರ್ಪೋರ್ಟ್ ಅಥಾರಿಟಿ ಅವರು ಮತ್ತು ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಅವ್ರಿಗೆ ಒಂದು ಅಗ್ರಿಮೆಂಟ್ ಇದೆ ನಾನು ಹಿಂದೆ ಯು ಡಿ ಮಿನಿಸ್ಟರ್ ಆಗಿದ್ದಾಗೆ ಆ ಅಗ್ರಿಮೆಂಟೆಲ್ಲ ಆಯಿತು ಮೂವತ್ತ್ನಾಲ್ಕವರೆಗೂ ನಾವು ಓಪನ್ ಮಾಡೋಕ್ಕೆ ಅವಕಾಶ ಇಲ್ಲ ಬಟ್ ಸಿದ್ಧತೆ ಮಾಡ್ಕೊಳ್ಬೇಕು ಆ ಸಿದ್ಧತೆಗೆ ನಾವು ಮೂರ್ನಾಲ್ಕು ಜಾಗನ ಪ್ರಪೋಸಲ್ ಕೊಟ್ಟಿದ್ದೀವಿ ದಕ್ಷಿಣ ಕೊಟ್ಟಿದ್ದೀವಿ ಉತ್ತರ ಕೊಟ್ಟಿದ್ದೀವಿ ಪೂರ್ವ ಕೊಟ್ಟಿದ್ದೀವಿ ಎಲ್ಲ ಕಡೆನೂ ಕೊಟ್ಟಿದ್ದೀವಿ ಅದನ್ನೆಲ್ಲ ನಾವು ಸರ್ವೆ ಮಾಡಿ ಟೀಮ್ ನೋಡ್ಬಿಟ್ಟು ಅದೆಲ್ಲ ಟೆಕ್ನಿಕಲ್ ವಿಚಾರ ಏರ್ಪೋರ್ಟ್ ವಿಚಾರ ನಿಮ್ಮ ಕೈಲಿ ನಾನು ಐದು ನನಗೆ ಗೊತ್ತಿಲ್ಲ ಯಾಕೆ ಸಿಬಿಐ ಕೊಡ್ತಾರೆ ಅಲ್ಲದೆ ಒಂದು ಏಜೆನ್ಸಿ ಇನ್ವೆಸ್ಟಿಗೇಷನ್ ಮಾಡುವ ಒಂದು ಏಜೆನ್ಸಿ ಆಗಿದೆ ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅದಾದ್ಮೇಲೆ ಇಡಿನೂ ಮಾಡಿದ್ದೆ ಇನ್ನೊಂದು ಮೂರನೇ ಏಜೆನ್ಸಿಗೆ ಹಾಕಿ ಕೊಟ್ಬಿಡ್ತಾರೆ ಆ ಥರ ಕೊಡೋಕ್ಕೆ ಅವಕಾಶ ಇಲ್ಲ ಬೇಕಾದಷ್ಟು ಜಜ್ಮೆಂಟ್ಗಳಿದೆ ನಾನು ಅದಕ್ಕೋಸ್ಕರ ಬಡದಾರ್ತಾ ಇದ್ದೀನಿ ನನ್ನ ಮೇಲೆ ಆ ರೀತಿ ಹಾಕಿರೋ ಕೇಸ್ಗಳನ್ನ ನೀವು ಹಾಕಿದ್ದು ಸರಿ ಇಲ್ಲ ಅಂತೇಳಿ ನಾನು ಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ ಒಂದು ಒನ್ ಏಜೆನ್ಸಿ ಮಾಡ್ಬೋದು ಡ್ಯೂಯಲ್ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಿ ನನಗಿರೋ ಅನುಭವ ನಾನೇನು ಅಂತ ಲಾಯರ್ ಅಲ್ಲ ನಾನೇನು ಜಡ್ಜ್ ಅಲ್ಲ ನನಗೆ ಗೊತ್ತಿರುವಂಥದ್ದು ನನ್ನ ನಾನೊಬ್ಬ ಆರೋಪ ಸ್ಥಾನದಲ್ಲಿ ನಾನು ನ್ಯಾಯಾಲಯದಲ್ಲಿ ಫೈಟ್ ಮಾಡ್ತಾ ಇದ್ದೀನಿ